ಓಂ ಗಂ ಗಣಪತಯೇ ನಮಃ. ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಇಂದು ಅಕ್ಟೋಬರ್ 10, 2025 ಶುಕ್ರವಾರ. ನಮ್ಮ ಜೀವನದ ಸಕಲ ಸಂಕಷ್ಟಗಳನ್ನು ಹರಣ ಮಾಡುವ, ವಿಘ್ನಗಳನ್ನು ವಿನಾಶ ಮಾಡುವ ಮಹಾಗಣಪತಿಯ ಅತ್ಯಂತ ಪ್ರಿಯವಾದ ದಿನ ಸಂಕಷ್ಟಹರ ಚತುರ್ಥಿ. ನಮ್ಮಲ್ಲಿ ಎಷ್ಟೋ ಜನರಿಗೆ ಹಣಕಾಸಿನ ಸಮಸ್ಯೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲದಿರುವುದು, ಮಾಡುವ ಕೆಲಸದಲ್ಲಿ ಅಡೆತಡೆಗಳು, ಹೀಗೆ ಒಂದಲ್ಲ ಒಂದು ಸಂಕಷ್ಟ ಇದ್ದೇ ಇರುತ್ತದೆ. ಆದರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಸನಾತನ ಧರ್ಮದಲ್ಲೇ ಅಡಗಿದೆ. ಅದರಲ್ಲೂ ಸಂಕಷ್ಟಹರ ಚತುರ್ಥಿಯಂದು ಮಾಡುವ ಒಂದು ಸರಳವಾದ ಆದರೆ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರದಿಂದ ನಿಮ್ಮ ದೊಡ್ಡ ದೊಡ್ಡ ಕಷ್ಟಗಳು ಸಹ ನಿವಾರಣೆಯಾಗುತ್ತವೆ. ಆ ರಹಸ್ಯ ಪರಿಹಾರ ಯಾವುದು? ಚಂದ್ರೋದಯದ ನಂತರವೇ ಗಣಪತಿಗೆ ಪೂಜೆ ಮಾಡುವುದರ ಹಿಂದಿನ ದೈವಿಕ ಸತ್ಯವೇನು? ಈ ಎಲ್ಲ ವಿಷಯಗಳನ್ನು ಇಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಲಿದ್ದೇನೆ. ಆದ್ದರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಬೇಕೆಂದರೆ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ. ಸಂಕಷ್ಟಹರ ಎಂದರೆ ಸಂಕಟಗಳನ್ನು ಪರಿಹರಿಸುವವನು ಎಂದರ್ಥ. ಪ್ರತಿ ತಿಂಗಳು ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಅಂದರೆ ಚತುರ್ಥಿ ಈ ವ್ರತವನ್ನು ಆಚರಿಸಲಾಗುತ್ತದೆ. ಇದರ ಹಿಂದೆ ಒಂದು ಪೌರಾಣಿಕ ಕಥೆ ಇದೆ. ಒಮ್ಮೆ ದೇವಾನುದೇವತೆಗಳು ಘೋರವಾದ ಸಂಕಷ್ಟಕ್ಕೆ ಸಿಲುಕಿದಾಗ ಅವರೆಲ್ಲರೂ ಶಿವನ ಬಳಿ ಹೋಗಿ ಪರಿಹಾರ ಕೇಳುತ್ತಾರೆ. ಆಗ ಶಿವನು, ನೀವೆಲ್ಲರೂ ಕೃಷ್ಣ ಪಕ್ಷದ ಚತುರ್ಥಿಯಂದು ವಿಘ್ನ ವಿನಾಶಕನಾದ ಗಣಪತಿಯನ್ನು ಪೂಜಿಸಿ, ವ್ರತವನ್ನು ಆಚರಿಸಿ, ನಿಮ್ಮೆಲ್ಲ ಸಂಕಷ್ಟಗಳು ದೂರವಾಗುತ್ತವೆ ಎಂದು ಹೇಳುತ್ತಾನೆ. ಅದರಂತೆ ದೇವತೆಗಳು ವ್ರತ ಮಾಡಿ ತಮ್ಮ ಸಂಕಷ್ಟಗಳಿಂದ ಪಾರಾಗುತ್ತಾರೆ. ಅಂದಿನಿಂದ ಈ ವ್ರತವು ಸಂಕಷ್ಟಹರ ಚತುರ್ಥಿ ಎಂದು ಪ್ರಸಿದ್ಧವಾಯಿತು. ಈ ದಿನ ಯಾರು ಶ್ರದ್ಧಾಭಕ್ತಿಯಿಂದ ಗಣಪತಿಯನ್ನು ಪೂಜಿಸುತ್ತಾರೋ ಅವರ ಜೀವನದ ಎಲ್ಲ ವಿಘ್ನಗಳು ದೂರವಾಗುತ್ತವೆ ಎಂಬುದು ಅಚಲವಾದ ನಂಬಿಕೆ. ನಮ್ಮ ಮನೆ ಮನೆಗಳಲ್ಲಿ ಸಂಕಷ್ಟ ಚತುರ್ಥಿಯನ್ನು ಶ್ರದ್ಧೆಯಿಂದ ಆಚರಿಸಲಾಗುತ್ತದೆ. ನಮ್ಮ ಹಿರಿಯರು ಈ ದಿನ ಸೂರ್ಯೋದಯದಿಂದ ಚಂದ್ರೋದಯದವರೆಗೆ ಕಠಿಣ ಉಪವಾಸವನ್ನು ಮಾಡುತ್ತಿದ್ದರು. ಏನನ್ನು ಸೇವಿಸದೆ ಕೇವಲ ಗಣಪತಿಯ ನಾಮಸ್ಮರಣೆಯಲ್ಲಿ ದಿನ ಕಳೆಯುತ್ತಿದ್ದರು. ಚಂದ್ರೋದಯದ ನಂತರ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದರು. ಗರಿಕೆಯನ್ನು ಅರ್ಪಿಸುವುದು ಈ ದಿನದ ಪ್ರಮುಖ ಆಚರಣೆ. ಗರಿಕೆಯು ಗಣಪತಿಗೆ ಅತ್ಯಂತ ಪ್ರಿಯವಾದದ್ದು. ಪೂಜೆಯ ನಂತರ ಚಂದ್ರನಿಗೆ ಅರ್ಘ್ಯವನ್ನು ಸಮರ್ಪಿಸಿ ದರ್ಶನ ಪಡೆದ ನಂತರವೇ ಉಪವಾಸವನ್ನು ಮುರಿಯುತ್ತಿದ್ದರು. ಚಂದ್ರನು ಮನಸ್ಸಿಗೆ ಕಾರಕ. ಅವನ ದರ್ಶನದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಗಣಪತಿಗೆ ಮೋದಕ ಅಥವಾ ಕಡಬು, ಪಂಚಕಜ್ಜಾಯವನ್ನು ನೈವೇದ್ಯವಾಗಿ ಅರ್ಪಿಸುತ್ತಿದ್ದರು. ವಿಶೇಷವಾಗಿ ಈ ದಿನ ಎಳ್ಳಿನ ಸಿಹಿ ಪದಾರ್ಥಗಳನ್ನು ಮಾಡಿ ನೈವೇದ್ಯ ಮಾಡುವುದು ಕರ್ನಾಟಕದ ಕೆಲವು ಭಾಗಗಳಲ್ಲಿ ರೂಢಿಯಲ್ಲಿದೆ. ಎಳ್ಳು ಶನಿದೇವರ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ ಮತ್ತು ಆರೋಗ್ಯಕ್ಕೂ ಉತ್ತಮ. ಚಂದ್ರೋದಯದ ನಂತರ ಪೂಜೆಯ ಹಿಂದಿನ ಆಧ್ಯಾತ್ಮಿಕ ರಹಸ್ಯವೇನು ಎಂದು ನೋಡೋಣ.
ಒಮ್ಮೆ ಗಣಪತಿಯು ಮೋದಕವನ್ನು ಹೊಟ್ಟೆ ತುಂಬ ತಿಂದು ತನ್ನ ವಾಹನವಾದ ಮೂಷಿಕನ ಮೇಲೆ ಕುಳಿತು ಹೋಗುತ್ತಿದ್ದಾಗ ಆಯತಪ್ಪಿ ಕೆಳಗೆ ಬೀಳುತ್ತಾನೆ. ಇದನ್ನು ನೋಡಿದ ಚಂದ್ರನು ಗಣಪತಿಯ ದೊಡ್ಡ ಹೊಟ್ಟೆಯನ್ನು ನೋಡಿ ಗಟ್ಟಿಯಾಗಿ ನಗುತ್ತಾನೆ. ಇದರಿಂದ ಕೋಪಗೊಂಡ ಗಣಪತಿಯು, ನಿನ್ನ ಸೌಂದರ್ಯದ ಬಗ್ಗೆ ನಿನಗೆ ಅಹಂಕಾರವೇ? ಇಂದಿನಿಂದ ನಿನ್ನನ್ನು ಯಾರು ನೋಡುತ್ತಾರೋ ಅವರಿಗೆ ಅಪವಾದ, ನಿಂದನೆಗಳು ಬರಲಿ ಎಂದು ಶಾಪ ಕೊಡುತ್ತಾನೆ. ಚಂದ್ರನು ತನ್ನ ತಪ್ಪಿನ ಅರಿವಾಗಿ ಕ್ಷಮೆ ಕೇಳಿದಾಗ ಗಣಪತಿಯು ಮನಸ್ಸು ಕರಗಿ, ಕೇವಲ ಭಾದ್ರಪದ ಶುಕ್ಲ ಚೌತಿಯಂದು ನಿನ್ನನ್ನು ನೋಡಿದವರಿಗೆ ಮಾತ್ರ ಈ ಶಾಪ ತಟ್ಟಲಿ, ಆದರೆ ಸಂಕಷ್ಟ ಚತುರ್ಥಿಯಂದು ಯಾರು ನಿನ್ನನ್ನು ಪೂಜಿಸಿ ದರ್ಶನ ಪಡೆಯುತ್ತಾರೋ ಅವರ ಎಲ್ಲ ಸಂಕಷ್ಟಗಳು ದೂರವಾಗುತ್ತವೆ ಎಂದು ವರವನ್ನು ನೀಡುತ್ತಾನೆ. ಇದೇ ಕಾರಣಕ್ಕೆ ಸಂಕಷ್ಟ ಚತುರ್ಥಿಯಂದು ಚಂದ್ರನ ದರ್ಶನ ಮಾಡಿ ಅವನಿಗೆ ಅರ್ಘ್ಯ ನೀಡಿ ನಂತರವೇ ಗಣಪತಿಯ ಪೂಜೆಯನ್ನು ಸಂಪೂರ್ಣಗೊಳಿಸಲಾಗುತ್ತದೆ. ಈ ದಿನ ಗಣಪತಿಯನ್ನು ಪೂಜಿಸುವಾಗ ಈ ಮಂತ್ರವನ್ನು ಹೇಳಿ. ಇದು ನಿಮ್ಮ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡುತ್ತದೆ. ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಈ ಗಣೇಶ ಗಾಯತ್ರಿ ಮಂತ್ರವನ್ನು ಜಪಿಸುವುದರಿಂದ ಬುದ್ಧಿಶಕ್ತಿ, ಜ್ಞಾನ ಹೆಚ್ಚಾಗುತ್ತದೆ ಮತ್ತು ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಸಂಕಷ್ಟ ನಿವಾರಣೆಗೆ ಶಕ್ತಿಶಾಲಿ ಮತ್ತು ಸರಳ ಪರಿಹಾರಗಳನ್ನು ನೋಡೋಣ. ನಿಮ್ಮ ಜೀವನದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಯಶಸ್ಸು ಸಿಗುತ್ತಿಲ್ಲ, ಹಣಕಾಸಿನ ಸಮಸ್ಯೆ ನಿರಂತರವಾಗಿದ್ದರೆ ಈ ಸರಳ ಪರಿಹಾರವನ್ನು ಮಾಡಿ ನೋಡಿ. ಸಂಕಷ್ಟ ಚತುರ್ಥಿಯ ದಿನ ಅಂದರೆ ಇಂದು ತಲೆ ಸ್ನಾನ ಮಾಡಿ ಶುದ್ಧರಾಗಿ ದಿನವಿಡೀ ಉಪವಾಸ ಇರಬೇಕು. ಸಾಧ್ಯವಾದರೆ ಉಪವಾಸ ಇರಬಹುದು. ಸಂಜೆ ಚಂದ್ರೋದಯದ ನಂತರ ಮನೆಯ ದೇವರ ಕೋಣೆಯಲ್ಲಿ ಗಣಪತಿಯ ವಿಗ್ರಹ ಅಥವಾ ಫೋಟೋದ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕು. ಗಣಪತಿಗೆ 21 ಗರಿಕೆ ಹುಲ್ಲನ್ನು ಅರ್ಪಿಸಿ, ಗರಿಕೆಯನ್ನು ಅರ್ಪಿಸುವಾಗ ನಿಮ್ಮ ಪ್ರತಿಯೊಂದು ಸಂಕಷ್ಟವನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ಅದನ್ನು ನಿವಾರಿಸು ಎಂದು ಪ್ರಾರ್ಥನೆ ಮಾಡಿಕೊಳ್ಳಿ. ಒಂದು ಸಣ್ಣ ಬೆಲ್ಲದ ತುಂಡನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದು ಮೇಲೆ ಹೇಳಿದ ಗಣೇಶ ಗಾಯತ್ರಿ ಮಂತ್ರವನ್ನು 21 ಬಾರಿ ಪಠಣೆ ಮಾಡಬೇಕು. ನಂತರ ಆ ಬೆಲ್ಲದ ತುಂಡನ್ನು ಗಣಪತಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡಿ. ಪೂಜೆಯ ನಂತರ ಚಂದ್ರನಿಗೆ ಅರ್ಘ್ಯ ನೀಡಿ. ನಿಮ್ಮ ಉಪವಾಸವನ್ನು ಆ ಬೆಲ್ಲದ ಪ್ರಸಾದವನ್ನು ಸೇವಿಸುವುದರ ಮೂಲಕ ಮುರಿಯಬೇಕು. ಬೆಲ್ಲವು ಸಿಹಿಯ ಸಂಕೇತ. ನಿಮ್ಮ ಕಷ್ಟಕರವಾದ ಜೀವನದಲ್ಲಿ ಸಿಹಿಯನ್ನು ತರಲು ಈ ಪರಿಹಾರ ಅತ್ಯಂತ ಶಕ್ತಿಶಾಲಿಯಾಗಿದೆ. ಗರಿಕೆಯ ತನ್ನ ಬೇರಿನಿಂದ ಹೇಗೆ ಮತ್ತೆ ಮತ್ತೆ ಚಿಗುರುತ್ತದೆಯೋ ಹಾಗೆಯೇ ನಿಮ್ಮ ಜೀವನವು ಕಷ್ಟಗಳಿಂದ ಮೇಲೆ ಬರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿಯ ವ್ರತದ ಮಹಿಮೆ ಮತ್ತು ಅದರ ಹಿಂದಿನ ದೈವಿಕ ರಹಸ್ಯವನ್ನು. ಶ್ರದ್ಧೆಯಿಂದ ಭಕ್ತಿಯಿಂದ ಈ ವ್ರತವನ್ನು ಆಚರಣೆ ಮಾಡಿ ಗಣಪತಿಯ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ. ನಿಮ್ಮ ಎಲ್ಲ ಸಂಕಷ್ಟಗಳು ದೂರವಾಗಿ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ರಹಸ್ಯ ವೇದದ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗೆ ಪರಿಹಾರ ಬೇಕಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ದೈವಿಕ ರಹಸ್ಯದೊಂದಿಗೆ ಭೇಟಿಯಾಗೋಣ. ಶ್ರೀ ಗಣೇಶಾಯ ನಮಃ. ನಮಸ್ಕಾರ.